Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಗುರುವಾರದ ಲಾಗು ಸ್ಟಾರ್ಟ್ ಮಾಡೋಣ. ನಾನೀಗ ಆಲೂಗಡ್ಡೆ ಪರೋಟ ಮಾಡೋಕ್ಕಂತಂದು ಆಲೂಗಡ್ಡೆ ಕಟ್ ಮಾಡಿ ಈ ಕಡೆ ಕುದಿಯಾಕಿಟ್ಟಿದ್ದೆ. ಒಂದು ಕಡೆ ಬಿಸಿ ನೀರಿಗೆ ಇಟ್ಟಿದ್ದೆ ಕುಡಿಯೋಕಂತಂದು, ಮಕ್ಕಳಿಗೆ ವಾಟ್ರ್ ಬಾಟ್ಲಿಗೆ ಹಾಕ್ಬೇಕಲ್ರಿ, ನೀರಿಟ್ಟಿದ್ದೆ. ಈ ಕಡೆ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡ್ರಾತಂತಂದು ಒಂದು ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಆಮೇಲೆ ಕಟ್ ಮಾಡ್ಕೊಂಡಿರೋಂಥ ಕರಿಬೇವು, ಕೊತ್ತಂಬರಿ, ಈರುಳ್ಳಿನ ಹಾಕ್ಕೊಂಡು ಇದನ್ನ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದು ಈರುಳ್ಳಿನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂದ್ರೆ ಆಲೂಗಡ್ಡೆ ಒಳಗೆ ಅದು ನಾವು ಪರೋಟ ಮಾಡಿದಾಗ ಅದು ಸಿಗೋದಿಲ್ಲ ಅಲ್ಲಲ್ಲಿಗೆ. ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರ್ತೈತಿ ಪರೋಟ. ನಾವು ಇದಕ್ಕೆ ಟೊಮಾಟಿನೂ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಒಗ್ಗರಣೆ ಕೊಟ್ಕೋಬೋದು ರೀ, ಇನ್ನೂ ಟೇಸ್ಟ್ ಬರ್ತೈತಿ, ಒಂಥರ ಹುಳಿ ಹುಳಿ. ನಾನು ಇದಕ್ಕೆ ಇಲ್ಲೇ ಉಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಮಸಾಲೆ ಹಾಕಿ ಫ್ರೈ ಮಾಡ್ಕೊಳಕತ್ತೇನೆ ರೀ. ಈ ಥರ ಇದನ್ನು ಫ್ರೈ ಮಾಡಿಕೊಂಡು ಇದ್ರೊಳಗೆ ಆಲೂಗಡ್ಡೆ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಬೇಕು ರೀ. ಅಂದ್ರೆ ನಾವು ಪರೋಟ ಮಾಡೋಕಂದು ತುಂಬ ಮಾಡ್ತೀವಲ್ಲ ರೀ, ಚೆನ್ನಾಗಿರ್ತೈತಿ. ಕೆಲವೊಬ್ಬರು ಹಂಗೆ ಮಾಡಿದರೂ ನಡಿತೈತಿ. ಈ ಥರ ಒಗ್ಗರಣೆ ಹಾಕ್ಕೊಲಿಲ್ಲ ಅಂದರೂ ಡೈರೆಕ್ಟಾಗಿ ನಾವು ಏನು ಆಲೂಗಡ್ಡೆ ಬೇಯಿಸಿರ್ತೀವಲ್ಲ, ಆ ಆಲೂಗಡ್ಡೆಗೆ ಉಪ್ಪು, ಖಾರ, ಈರುಳ್ಳಿ ಹಾಕ್ಕೊಂಡ್ರು ಅದು ಪರವಾಗಿಲ್ಲ. ಆದರೆ ಈ ಥರ ಮಾಡೋದ್ರಿಂದ ಭಾರಿ ಟೇಸ್ಟ್ ಬರ್ತೈತೆ ರೀ. ಇದು ಸ್ವಲ್ಪ ಒಗ್ಗರಣೆ ಈ ಥರ ಫ್ರೈ ಮಾಡಿಕೊಂಡ್ರೆ ಇದ್ರೊಳಗೆ ಟಮಾಟಿ ಹಾಕ್ಕೊಂಡ್ರೂ ಟೇಸ್ಟ್ ಬರ್ತೈತಿ. ಆದ್ರೆ ನನ್ನ ಮಕ್ಕಳು ತಿನ್ನಂಗಿಲ್ಲ ಅಂತಂದು ಈ ಥರ ಮಾಡ್ಕೊಳಕತ್ತಿದ್ದೆ. ನಾನಿಲ್ಲಿ ಆಲೂಗಡ್ಡೆ ಬಿಡಿಸ್ಕೊಂಡೆ ಆ ಕಡೆ ಒಗ್ಗರಣೆ ಹಾಕ್ಕೊಂಡು. ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಬಿಸಿ ಇದ್ವಲ್ರಿ, ಬಿಸಿ ಇರೋ ಕಾರಣ ಒಂದು ಬಟ್ಟೆ ತೊಗೊಂಡು ಅದ್ರಾಗ ಇಲ್ಲಿ ಇಟ್ಕೊಂಡು ಅದನ್ನು ಸಿಪ್ಪೆ ಬಿಡಿಸ್ಕೊಳಕತ್ತಿದ್ದೆ. ಸ್ವಲ್ಪ ಜಾಸ್ತಿನ ಬಿಸಿ ಇದ್ದು ಕುದಿಯೋದು ಲೇಟ್ ಆಯ್ತು. ಕುಕ್ಕರ್ನಾಗ ಹಾಕಿದ್ರೆ ಜಲ್ದಿನೇ ಬೇಯ್ತಿತ್ತು. ಕುಕ್ಕರ್ ಒಂದು ಸ್ವಲ್ಪ ರಿಪೇರಿ ಇತ್ತು, ಹಿಂಗಾಗಿ ಡಬ್ರಿ ಒಳಗೆ ಕುದಿಯಾಕಿಟ್ಟಿದ್ದೆ. ಕುದಿಯಾಕಿಟ್ಟು ಬಾಗಿಲು ಕಸ ಹೊಡೆದು ನೀರು ಹಾಕಿ ಹೊಚಕ್ಕೆಲ್ಲ ರಂಗೋಲಿ ಹಾಕಿ ಕುಂಕುಮ ಹಚ್ಚಿ ಬಂದ್ರೂ ಸ್ವಲ್ಪ ಕುದ್ದಿದ್ವು, ಪರವಾಗಿಲ್ಲ. ಅದನ್ನು ಇವಾಗ ಬಿಡಿಸ್ಕೊಳಕತ್ತೀನಿ ನೀರೆಲ್ಲ ಬಸದು. ಬಿಡಿಸ್ಕೊಂಡು ನಾನು ಆ ಒಗ್ಗರಣೆ ಮಾಡ್ಕೊಂಡಿದ್ನಲ್ರಿ, ಅದಕ್ಕೆ ಹಾಕ್ಕೊತೀನಿ ರೀ ಅವನ್ನ. ನನ್ನ ಮಕ್ಕಳು ಮಲ್ಕೊಂಡಾರ ಇನ್ನು, ಅವ್ರನ್ನ ಎಬ್ಸಿಲ್ಲ. ನನ್ನ ಮಗಳು ಬಂದು ಹೋದ್ಲು ಆಗಲಿಗೆ, ಮಲ್ಕೋ ಹೋಗಂತಂದು ಕಳಿಸಿದ್ರಿ. ನಾನು ಆಲೂಗಡ್ಡೆ ಬಿಡಿಸ್ತೀನಿ ಅಂದ್ಲು. ಒಂದು ಕೈಯಾಗ ಕೊಟ್ಟಿದ್ದೆ, ಸುಡಾಕತ್ತಿತ್ತು, ಸುಮ್ಮನೆ ಹೋದ್ರಿ. ಬಿಡ್ಸೋಕ್ಕಾಗಂಗಿಲ್ಲ ನಿನಗೆ, ಹೋಗಂತಂದು ಹೇಳಿದೆ, ಹೋಗಿ ಮಕ್ಕೊಂಡಾರಿ. ನಾನಿಲ್ಲಿ ಅವನ್ನೆಲ್ಲ ಬಿಡಿಸಿ ಒಗ್ಗರಣೆ ಏನು ಮಾಡಿಟ್ಟಿದ್ನಲ್ರಿ, ಅದ್ರೊಳಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ಚೆನ್ನಾಗಿನ ಬೆಂದೈತ್ರಿ, ಡಬ್ರಿ ಒಳಗೆ ಹಾಕಿ ಬೇಯಿಸಿದ್ನಲ್ರಿ, ಚೆನ್ನಾಗೇ ಬಂದೈತಿ. ನಾ ಎಲ್ಲ ಕೆಲಸ ಮಾಡಿ ಬರೋದ್ರಾಗ ಅಂದ್ರೆ ನೀಟಾಗಿ ಬೆಂದವು. ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನಾವು ತುರಿದಿರೋಂಥ ಇದನ್ನು ಕ್ಯಾರೆಟನ್ನು ಹಾಕಿದ್ರೂ ಚೆನ್ನಾಗಿ ಆಕೈತ್ರಿ. ಆದ್ರೆ ಆಲೂಗಡ್ಡೆ ಪರೋಟ ಅಂದ್ರೆ ಆಲೂಗಡ್ಡೆ ಪರೋಟನ ಅಲ್ರಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತವೆ. ಈರುಳ್ಳಿನ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊತೀವೋ ಅಷ್ಟು ರುಚಿ ಬರ್ತದೆ ರೀ ಇದು. ನಾನೀಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಪರೋಟಾಗಂತಂದು ಇವಾಗ ಕಾಲ್ಸಿಟ್ಟಿದ್ನೆಲ್ಲ ನಾನು ಚಪಾತಿ ಹಿಟ್ಟು ಅದನ್ನು ಸಣ್ಣ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಹರ್ಕೊಂಡು ಅದನ್ನು ನಾವು ಹೋಳ್ಗೆಗೆ ಏನು ಮಾಡ್ತೀವಲ್ಲ ರೀ ಹೋಳ್ಗೆನ, ಆ ಥರನ ತುಂಬ್ಕೋಬೇಕ್ರಿ. ಇದನ್ನು ಹುಣ್ಗೋ ಟೈಪನ್ನ ಈ ಥರ ತುಂಬ್ಕೋಬೇಕ್ರಿ. ಹೋಳ್ಗೆ ಮಾಡೋ ಥರನ ಈ ಥರ ತುಂಬಿಕೊಂಡು ನಾವು ಲಟ್ಟಿಸ್ಕೋಬೇಕ್ರಿ. ಚಪಾತಿ ಥರನ ಲಟ್ಟಿಸ್ಕೋಬೇಕು. ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಲಟ್ಟಿಸ್ಕೊರಿ. ನಮಗೆ ಮೀಡಿಯಮ್ ಸೈಜು ಸ್ವಲ್ಪ ದಪ್ಪನೇ ಇರ್ಬೇಕಂದ್ರೆ ದಪ್ಪನೇ. ಯಾಕಂದ್ರೆ ಸ್ಕೂಲಿಗೆ ಮಕ್ಳು ಕಟ್ತೀನಲ್ರಿ ನಾನು, ಸ್ವಲ್ಪ ತೆಳುವಾಗಿ ಸ್ವಲ್ಪ ಕ್ರಶ್ವಿ ಹಲೋ
ಮಾಡಿಕಟ್ಟಿರ್ತೀನಿ ರೀ ಅವರಿಗೆ. ಹಿಂಗಾಗಿ ಸ್ಕೂಲೊಳಗೆ ದಪ್ಪ ಆದ್ರೆ ತಿನ್ನಾಕ ಸರಿ ಆಗಲ್ಲ ರೀ, ಆರಿರ್ತಾವಲ್ಲ. ನಾನು ಆಮೇಲೆ ಇದ್ರ ಜೊತೆ ಬೇರೆ ಏನು ಚಟ್ನಿ ಮಾಡಿಲ್ಲ, ಮಿಕ್ಸಿನೂ ಕೈ ಕೊಟ್ಟೈತಿ. ಹಿಂಗಾಗಿ ಇದ್ರೊಳಗೆ ನಾನೆಲ್ಲ ಖಾರ ಉಪ್ಪು ಅದನ್ನೆಲ್ಲ ತೋರಿಸಿದ್ನಲ್ಲ ರೀ ನಿಮ್ಗೆ, ಹಾಕಿ ಮಾಡೀನಿ, ಟೇಸ್ಟ್ ಆಗಿರ್ತವೆ. ನಾವು ಸೈಡು ಏನು ಚಟ್ನಿ ಇಲ್ಲ ಅಂದ್ರೆ ಇದನ್ನ ತಿನ್ಬೋದು. ನಮ್ಮ ಯಜಮಾನ್ರಿದ್ರೆ ಮಾಡಲೇಬೇಕಾಗ್ತಿತ್ತು, ಯಾಕಂದ್ರೆ ಮಿಕ್ಸಿ ರಿಪೇರಿ ಮಾಡಿಸ್ಕೊಂಬಂದಿರ್ತಿದ್ರು. ಅವ್ರಿಗೆ ಏನಾದರೂ ಬೇಕೇ ಬೇಕು ಚಟ್ನಿ ಈ ಥರ ಮಾಡಿದ್ರೂ ನಾನು ನನ್ನ ಮಕ್ಕಳು ಪರವಾಗಿಲ್ಲ ತಿಂತೀವಿ. ಅವ್ರಿಗೆ ಬಾಕ್ಸಿಗೆಲ್ಲ ಹಾಕಿಬಿಟ್ಟು ಅವರು ಸ್ನಾನ ಅದನ್ನೆಲ್ಲ ಮಾಡ್ಕೊಂಬಂದ್ರು ರೀ. ಬಟ್ಟೆ ಅದನ್ನೆಲ್ಲ ಹಾಕ್ಕೊಂಡು ಅವರು ನಾಷ್ಟ ಮಾಡಾಕತ್ತಾರ ನೋಡ್ರಿ. ಇಲ್ಲೇ ಅಡ್ಗೆ ಮನೆ ಒಳಗೆ ಕೊಂಡ್ರಿ ಅವರು, ಇಲ್ಲೇ ಹಾಕ್ಕೊಡು ಅಂತಂದು ಇಲ್ಲೇ ಬಿಸಿ ಬಿಸಿಯಾಗಿ ಪರೋಟ ಮಾಡಿ ಅವ್ರಿಗೆ ಹಾಕ್ಕೊಟ್ರಿ. ತಿನ್ನಾಕತ್ತಾರ ಎರಡು ಮುದ್ದು ಮರಿಗಳು, ನನ್ನ ಮುದ್ದು ಮರಿಗಳು. ಅವ್ರಿಗೆ ಬಾಕ್ಸಿಗೆಲ್ಲ ಹಾಕಿ ನಾನು ಸ್ನಾನ ಅನ್ನೋದನ್ನೆಲ್ಲ ಮಾಡಿಬಿಟ್ಟು ಪೂಜೆ ಅದನ್ನೆಲ್ಲ ಮಾಡಿದೆ. ಗುರುವಾರ ನಾನು ರಾಯರಿಗೆ ಉಪವಾಸ ಇರ್ತೀನಿ. ಇಲ್ಲಿ ನೋಡ್ರಿ, ನಾನು ಒಳಗೆ ಬರೋದ್ರಾಗ ಈಕಿ ತಲೆ ಬಾಚ್ಕೊಳಕ ರೆಡಿ ಆಗತ್ತಾಳ. ಮ್ಯಾಗ ನಿಂತ್ಕೊಂಡು ಇಬ್ಬಾರು ಒಂದೇ ಚೇರ್ ಮ್ಯಾಗ ಹತ್ತು ಕುಸ್ತಿ ಹಿಡಿಯಾಕತ್ತಿದ್ರು ಹಿಂಗೆ ಥರ, ನಾ ಫಸ್ಟು ನಾ ಫಸ್ಟ್ ಅಂತಂದು ಮಿರರ್ ಒಳಗೆ. ಈಕಿ ನೋಡ್ರಿ ತನ್ನ ತಲೆ ಬಾಚ್ಕೊಳಕ್ಕೆ ಹಿರೇತನ ಮಾಡಾಕತ್ತಾಳ. ಬಂದು ಬಾಚ್ತೀನಿ ಅಂತ ಹೇಳಿದ್ರು ತಾನ ಬಾಚ್ಕೊಂಡು ಈ ಥರ ರೆಡಿ ಆಗಾಕತ್ತಾಳ. ಇಷ್ಟು ಹಿರೇತನ ಮಾಡ್ತಾಳೆ. ನಾನು ಸಾಯಂಕಾಲ ಒಪ್ಪತ್ತು ಬಿಡಬೇಕಂತಂದು ಅಲಸಂದಿ ಬ್ಯಾಳೆ ಪಲ್ಯ ಮಾಡಿಕೊಂಡು ರೈಸ್ ಅದನ್ನ ಮಾಡಿಕೊಂಡೆ, ರೊಟ್ಟಿ ಅದು ಮಾಡ್ಕೊಂಡಿದ್ದೆ ಮಧ್ಯಾಹ್ನನ. ಮಾಡಿಕೊಂಡು ನನ್ನ ಮಕ್ಕಳು ನಾನು ಊಟನೆಲ್ಲ ಮುಗಿಸ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Thank you.